ದಿನಾನ ಪೇಪರ್ ನೋಡ್ತಿಲ್ಲ, ಆ ಟಿವಿ ನೋಡ್ತಿರಲ್ಲ, ಅದ್ರಾಗ ಸೀರಿಯಸ್ ಕುಡಿಯಕ ಗಾಂಜಾ ಸೇದಕ ಹೆಣ್ಣು ಕೊಳ್ಳನ್ ತಾಯಿನ ಮಾಡ್ತಾರಂತ.
ಏನ
ನಿನ್ನ ನಿಮ್ಮತ್ ನಿನ್ನ ಮಾರ ಏನ್ ದೊಡ್ಡದ ಅಲ್ಲದೆ ಅದ ಅಷ್ಟ ಅಲ್ದನ ಹೆತ್ತ ತಂದೆ ತಾಯಿ ಅಂದ್ರ ರೊಕ್ಕದ ಆಸೆಕ ಮಕ್ಕಳು ಯಾವ ಕಳ್ತಾರಂತ.
ಆ ವಾಸನೆ ತೋಡ್ಕೊಂಡು ಸಾಕಾಯ್ತು.
ಬೊಬ್ಬರ್ಯ ಮಕ್ಕಳ ತಾಳಿನ ಮರ ಕಟ್ಟಿದ್ರಲಿ ಅಪ್ಪ.
ಅಲ್ಲ, ಎಲ್ಲಾರು ಮಾಡ್ತಾರಂದ್ರೆ ಮಕ್ಕಳು ಅದ ಮಾಡ್ತಾರ ಅಂತ ತಿಳ್ಕೊಂಡಿ.
ಈ ಬದಮಾಸ್ ನನ್ನ ಮಕ್ಕಳ ಕೂಟ ಕೂಡಿ
ನಿಮ್ಮಪ್ಪ ರೊಕ್ಕ ಬಹಳ ಜಾಸ್ತಿ ಅಲ್ಲ, ಅದಕ್ಕ
ನಮ್ಮ ತಲೆನ ಕೆಟ್ಟ ಹೋಗ್ತಾವ ನಡ್ರಿ ಅತ್ಲಾಗ. ನಮ್ಮ ಕಾಲನು ತಗೊಂಡ್ ನಾವ ಹೊಡ್ಕೋಬೇಕಾಗೈತ್ ನೋಡ್ರಿಪ್ಪ ನನ್ನ ಮಗಳ ಸಲುವಾಗಿ. ಹಾ, ಇದ್ದದ್ದು ಹೇಳಿದ್ರ ಎದ್ದು ಬಂದು ಎದೆಗೆ ಗೊತ್ತಂಗ ಆಗಿತ್ತಂತ. ಹಾ,
ನೋಡ್ರಿ, ನಿಂತಿದ್ದಂಗ ಹೇಳಿದ್ರ ಎದಿ ಬಂದು ಓದದ್ರಂತ. ಈ ಹಲಕ ನಮ್ಮ ಮಕ್ಕಳು ಇರ್ತಾರೆ, ಇವ್ರೇನು ಹಗರ ಅಂತಿಕಂದ್ರೆ ಇವಾಗ ನೀವು ಹೊಟ್ಟೆ ಗಣಪನ ಅಂತ ಹೊಟ್ಟಿಯವ ಪಂಚಾಯತಿ ಬಂದು ದೊಡ್ಡ ಅನ್ನದಾನ ದೊಡ್ಡ ತನ್ನ ತನ್ನ ಹೊಟ್ಟೆ ಹಾಕಿ ನೋಡ್ರಿ, ಗಣಪನ ಹೊಟ್ಟೆ ಹಿಂದೆ ಉಳಿತು, ಇವನ್ ಮುಂದೆ ಬಂತ.
ನಾವೇನ್ ಮಾಡಿದೀವಿ ನಿನಗ?
ಇನ್ನು ಅವ ನೋಡ್ರಿ ಹಲಕ ನಮ್ಮ ಮಗ ರಂಡ ಮುಂಡ್ಯಾರ ಪಗಾರ ತಿಂದ ಊರಾಗ ನಾವ ಹಿರಿಯರ ಅಂತೇಳಿ ಎಲಿ ಮೂಪಿಸನ್ ಓಡಾಡಕತ್ತಾನ.
ಅದನ್ನ ಕೇಳಕ್ ನೀ ಮಂಗ್ಯನ ಮಗಪ್ಪ? ಇದು ಏನ್ ನನಗರ ಹೊಸದಲ್ಲ, ನಮ್ ದೇವ್ರ ನಿಂಗನ ಕಾಕಾಗರ ಹೊಸದಲ್ಲ. ಹಾ, ಇದನ್ನೆಲ್ಲ ಕೇಳಕ್ ನೀ ಯಾವ ಅಧ್ಯಕ್ಷರು ಮೆಂಬರ್ ಎಲ್ಲ ನಮ್ ಕಿಶೆದಾಗ ಅದಾರ್ಲಿ, ಇಲ್ಲಿ ಕಿಶೆದಾಗ ಅದಾರ ಇಲ್ಲಿ. ಅವರ ಕೇಳೋದಿಲ್ಲ, ಈ ಮಗ ಕೇಳಕ್ ಬಂದ ನೀವ. ಹೋಗಲಿ, ಆಡ್ತಾಯಿ ಹೋಗ್ ಸುಮ್ಮನ.
ಹೋಗ್ಲಿ, ಕಳು ಮಾಡಕ್ ಹೋಗ್ರಿ. ಯವ್ವ ಮಗನ ದಿನಾನ ಅದೇನೋ ಅಂತಾರಲ್ಲ, ಬೊಗಳ ನಾಯಿ ಕಚ್ಚಲ್ಲ ಅಂತ, ಕಚ್ಚ ನಾಯಿ ಬೊಗಳಲ್ಲ ಅಂತ. ಹಂಗಿದ್ದಂಗ ಇವು ಎರಡು ಬೊಗಳ ನಾಯಿ ಇದ್ದಂಗ.
ನಾಯಿಗಳ.
ನಡಿವ ಹೋಗ ನಡಿ. ನೋಡು ಸೂರ್ಯ, ನಿನ್ನಂತವ್ರು ಕೊಬ್ಬರಿ ಎಣ್ಣೆ ಹೆಚ್ಚಿ ಲಬ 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 ಹೊಯ್ಕೆಂದ್ರ ನಾವೇನು ಊರು ಹಿರಿಯತನ ಬಿಟ್ಟು ಕೊಡೋದಿಲ್ಲ. ಹಾ, ನಾವು ಸತ್ರ ನಮ್ಮ ಮನೆಯವ್ರ ಹಿರಿಯತನ ಮಾಡ್ಬೇಕ. ಊರಾಗ ಅಷ್ಟು ಕೆಪಾಸಿಟಿ ಐತಿರ್ಲಿ ನಮಗ.
ಯಾಕೆ ಸಾಧ್ಯ ಇಲ್ಲ ಮಾವ?
ನಮ್ಮಂತವ್ರು ಎಣ್ಣೆ ಹಚ್ಕೊಂಡ ಉಳ್ಳಾಡಿದ್ರನ ಹಿರಿಯತನ ಬಿಡಿಸಾಕ ಸಾಧ್ಯನೇ ಇಲ್ಲ.
ಯಾಕೆ ಸಾಧ್ಯ ಇಲ್ಲ ಮಾವ? ಯಾಕೆ ಸಾಧ್ಯ ಇಲ್ಲ ಅಂದೆ? ಇಷ್ಟು ದಿನ ಮಾಡ್ದಂಗ ಇನ್ನು ಮುಂದೆ ನಡೆಯೋದಿಲ್ಲ. ಈಗೆಲ್ಲಾರ ಅನೇಕ ರಸ್ತಾಗ್ಯಾರ. ಮೇಲಾಗಿ ನಮ್ಮ ರಾಜಕೀಯ ಬೊಂಬರಾಟ ಎಲ್ಲ ತಿಳ್ಕೊಂಡಾರ ಅವ್ರ. ನೀವೇನ್ರ ಹೆಚ್ಚು ಕಮ್ಮಿ ಮಾಡಿದ ಅಂದ್ರ ಹೆಡಕ್ ಮುರಿದು ಊರ್ ಹೊರಗೆ ಹಾಕ್ತಾರ, ಹುಷಾರಿ.
ಏನು ಮಾಡಕ್ಕಾಗೋದಿಲ್ಲ.
ಬಾರ ಈ ಮಂಗ್ಯನಂತ ಕೂಟ ನಮ್ದೇನ್ ಕೆಲಸ? ನಡಿ ಹೋಗ ನಡಿ. ಹಿಡ್ಕ ಕೈ.
ಯಪ್ಪ, ಇದು ನಿನ್ ಕೈಯಲ್ಲೇನ?
ಅಲ್ಲ, ಆ ನನ್ನ ಮಕ್ಕಳ ಕೈ ಅದ. ಯವ್ವ ಮಗಳ ಬಾ.
ಯಪ್ಪ, ನನ್ ಕೆಲ್ಸಕ್ಕೆ ಮೊಸರು ಮಾಡ್ಕೊಂಡ್ ಬರ್ತೀನಿ.
ಬೇಡವಾ ಬೇಡ, ಮೊಸರು ಬೇಡ, ಗಡಿಗೆನೂ ಬೇಡ. ನಾವು ದೇಸಾರ ಮನೆಗೆ ಹೋಗಿ ಬರ್ತಾನಿ, ನೀ ಲಗುನ ಬಾರು ಹಂಗಾರ.
ಏ.
ಬಿಡ್ರಲ್ಲ, ನಮ್ಮಪ್ಪ ನೋಡಿದ್ರ ಮತ್ತೆ ಕೊಡ್ತಾನ.
ಆ ಅವ ಏನ್ ಮಾಡ್ತಾನ ಕುಂಟ ಹೋದ. ಲೇ ಸುಂದ್ರಿ, ಎದಕ್ಕ ಭಜಂತ್ರಿ ಮಾಡ್ದಂಗ ಡಬ್ಬಿಂಗ್ ಕೆಲಸ ಮಾಡ್ದಂಗ ಇವನು ಏಳು ಡಬ್ಬಿಂಗ್ ರೇ ಬಾಳ ಎತ್ತರದಿಂದ ಹಂಗೆ. ಮತ್ತೆ ನಿನ್ ಕಡೆ ಏನೋ ಜಗ್ಗೊಟ್ಟು ಉದ್ರಿ ಮಾಡಿ ರಾತ್ರಿ ರಾತ್ರಿ ಊರ್ ಬಿಟ್ಟು ಓಡಿ ಹೋದ ನಂಗೆ. ಬಾಳ ಎತ್ತರದಿಂದ.
ನಿನ್ನಂಗ ಉದ್ರಿ ಗಿರಾಕಿ ಅಂತ ತಿಳ್ಕೊಂಡಿ ನನ್ನ? ಅವ ಬಾಳ ಒಳ್ಳೆಯವನ.
ಲೇ ಚಂದ್ರಿ, ಸೂರ್ಯ, ಇವ ಏನೈತಲ್ಲ ರೋಕಡಿ ವ್ಯಾಪಾರದ ಇವ. ಉದ್ರಿಗಿದ್ರಿ ನಮ್ಮ ಅಂತಲ್ಲಿಲ್ಲ, ಏನಾಯ್ತ್ರಿ ಕ್ಯಾಶ್ ಅಂಡ್ ಕ್ಯಾರಿಯರ್.
ಹೌದೌದ, ಒಳ್ಳೆ ಒಳಗಲ್ಲಪ್ಪ ಹಂಗಂದ್ರೆ ಚಂದ್ರನ ಅಲ್ಲಲೇ ಚಂದ್ರಿಯ, ಹಿಂಗ ಮೊನ್ನೆ ಅಗಡೆ ಗ್ರಾಮ ಪಂಚಾಯತಿ ಮಾಡಿದಕ್ಕೆ ನಾವು ಒತ್ತ ಒತ್ತೆ ಪೀಕ್ ಜಾಲಿ ಹಳಕ್ ಹಾಕ್ಯಾರ ನಿನ್ನ. ಇದ ಫಸ್ಟ್ ಅಂಡ್ ಲಾಸ್ಟ್ ಮಗನ. ಏನ್ರ ಸುಂದ್ರಿ ಗಡಿಗೆ ಎತ್ತದ ಇಳ್ಸದ ಏನ್ರ ಮಾಡಿದಂದ್ರ ನಿನ್ನ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ, ಹುಷಾರಿ.
ಏನ್ ಮಾಡ್ತಿಲಿ? ಏನ್ ಮಾಡ್ತಿಲ್ಲ ನೀನ?
ಏ ಬಾ.
ಆಗ್ಲಿ ಬಾ. ಸಲ ನಾನು 3 ತಿಂಗಳ ಅಂಗಡಿ ಬಂದ್ ಮಾಡೀನಿ ನಾನು.
ಬಾ ಬಾ, ಹಾಗೆ ಹೋಗ್ಲಿ. ಸತ್ತ ಮುಜರಿ ಮುದ್ದೆ ಮುಜರಿ ಬಾ.
ಲೇ, ನಾನೆಲ್ಲ ಪಾಠ ಮಾಡ್ರಲೇ. ಮೊದ್ಲ ಕೈಯೆಲ್ಲ ನೋವೈತೆ ಸರ್, ಸಾಕಾಗ್ ಹೋಗ್ಬಿಟ್ಟೈತಿ. ಇವ್ರವ್ರು ಏನು ಗಂಟು ಬಿದ್ದಾರ ಅಂತೀನಿ. ಆದ್ರೂ ಇವೆರಡಕ್ಕೂ ಮರಳು ಮಾಡಿ ಹೆಂಗಾರ ಮಾಡಿ ಬುಟ್ಟ್ಯಾಗ ಹಾಕೊಳ್ಳಬೇಕು. ಆದ್ರೂ ಅದಕ್ಕೆ ನಾನು ಏನ್ ಮಾಡ್ಬೇಕು ಅಂತ ತಿಳಿಯವಲ್ದಲ್ಲ. ಏ ಮತ್ತೆ ಯಾಕ್ ತಡ, ಹಿಡಿದ ಕೈ ಏನು ಮಾಡ್ಬೇಕು ಅಂತ ನಾಳೆ ಹೇಳ್ತೀನಿ.
ಹೊಡಿ ಶಾವ್ಗ್ಯಾಗ ಮಜ್ಜಿ.
ನಡುವೂರಾಗ ಕಡದಲ ಕಡಿಮೆ.